ಪತ್ರಕರ್ತ ಮಿತ್ರರೇ, ಇವತ್ತು ನಾವು ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘದ 10ನೇ ಶಾಖೆ ವಿಟ್ಲದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಇದರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. 2002ರಲ್ಲಿ ಒಕ್ಕಲಿಗ ಸೇವಾ ಸಂಘ ಪುತ್ತೂರು ಇದರ ಆಶ್ರಯದಲ್ಲಿ ಪ್ರಾಯೋಜಕತ್ವದಲ್ಲಿ 2002 ಸೆಪ್ಟೆಂಬರ್ 2ನೇ ತಾರೀಕಿಗೆ ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘ ಪ್ರಾರಂಭಗೊಂಡಿತು. ತದನಂತರ ತನ್ನದೇ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಸುಮಾರು 20 ಮಂದಿ ಸಮಾನ ಮನಸ್ಕರ ತಂಡ, ಆವಾಗ DV ಸದಾನಂದರು ಶಾಸಕರಾಗಿದ್ದರು, ಅವರ ಮಾರ್ಗದರ್ಶನದಲ್ಲಿ ಮೋಹನ್ಗೌಡ ಇಡ್ಯಡ್ಕ ಇವರ ನೇತೃತ್ವದಲ್ಲಿ ಮತ್ತು ಸ್ಥಾಪಕ ಅಧ್ಯಕ್ಷರಾಗಿ ಜಗನ್ನಾಥ್ ಬೊಮ್ಮೆಟ್ಟಿಯವರ ಶಾಖೆಯನ್ನು ಪ್ರಾರಂಭಿಸಿದರು. ನಿರಂತರವಾಗಿ ಶಾಖೆಯ ಬೆಳವಣಿಗೆಯನ್ನು ಕಾಣ್ತಾ ಇದ್ದು, ಈವರೆಗೆ ಸುಮಾರು 8 ಶಾಖೆಗಳನ್ನು ಮಾಡಿ ಆ ಮೂಲಕ 8,000ಕ್ಕೂ ಮಿಕ್ಕಿ ಸದಸ್ಯರನ್ನು ಕಳೆದ ವರ್ಷದ ಅವಧಿಯಲ್ಲಿ ದಾಖಲೆಯ 542 ಕೋಟಿ ವ್ಯವಹಾರವನ್ನು 4.6 ಕೋಟಿ ಮಿಕ್ಕಿ ಪಾಲು ಬಂಡವಾಳವನ್ನು ಮತ್ತು ಕಳೆದ ವರ್ಷ ಆರ್ಥಿಕ ವರ್ಷದಲ್ಲಿ 1.5 ಕೋಟಿಯಷ್ಟು ಲಾಭವನ್ನು ಪಡ್ಕೊಂಡು ಕಳೆದ ಅವಧಿಯಲ್ಲಿ 103 ಕೋಟಿಗಿಂತ ಮಿಕ್ಕಿ ಠೇವಣಿ ಹೊಂದಿದ್ದು 99 ಕೋಟಿ ಹೊರಬಾಕಿ ಸಾಲವನ್ನು ನೀಡಲಾಗಿರ್ತದೆ. ಈ ಬೆಳವಣಿಗೆಗೆ ಪೂರಕವಾಗಿ 9 ಶಾಖೆಗಳಲ್ಲಿ ಆದಂಥ ಬೆಳವಣಿಗೆಗೆ ಪೂರಕವಾಗಿ 10ನೇ ಶಾಖೆಯನ್ನು ಕೂಡ ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿ ನಿರ್ಣಯಿಸಿದ ಮೇರೆಗೆ ನಾಡಿದ್ದು ಜುಲೈ 13ನೇ ತಾರೀಕಿಗೆ ವಿಟ್ಲದ ಬಂಟ್ವಾಳ ತಾಲೂಕು ವಿಟ್ಲದ ಎಂಪೈರ್ ಮಹಲ್ನಲ್ಲಿ ಈ ಶಾಖೆ ಉದ್ಘಾಟನೆಗೊಳ್ಳಲಿದೆ. ಶಾಖೆಯ ನಾವೆಲ್ಲ ಶಾಖೆಗಳನ್ನು 9 ಶಾಖೆಗಳನ್ನು ಆಶೀರ್ವಚನ ಮಾಡಿ ಉದ್ಘಾಟನೆ ಮಾಡಿದ್ದು ಆದಿಚುಂಚನಗಿರಿಯ ಮಠದ ಮಂಗಳೂರು ಶಾಖಾ ಮಠದ ಸ್ವಾಮೀಜಿಗಳಾದ ಪೂಜ್ಯ ಶ್ರೀ ಧರ್ಮಪ್ರಾಂತ ಸ್ವಾಮೀಜಿಯವರು ಅವರ ಗಣ ಉಪಸ್ಥಿತಿಯಲ್ಲಿ ಆಶೀರ್ವಚನದೊಂದಿಗೆ ಈ ಉದ್ಘಾಟನೆ ಆಗಲಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಸಂಜೀವ ಮಠಂದೂರವರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದ ಶಶಿಕುಮಾರ್ ಬಾಲ್ಯೋಟ್ರವರು, ಸಹಕಾರಿ ಸಂಘಗಳ ಉಪ ನಿಬಂಧಕರಾದ ರಮೇಶ್ ರವರು, ವಿಟ್ಲ ಆ ಪರಿಸರದ ಪಂಚಾಯತಿನ ಸದಸ್ಯರಾದ ಜಯಂತ್ PH, Vokkaliga Gowda ಸೇವಾ ಸಂಘ ಪುತ್ತೂರು ಇದರ ಅಧ್ಯಕ್ಷರಾದ ರವಿ ಮಂಗಳಿಮನೆ ಮತ್ತು ವಿಟ್ಲದಲ್ಲಿರುವ ಒಕ್ಕಲಿಗ ಗೌಡ ಸಂಘದ ಅಧ್ಯಕ್ಷರಾದ ಮೋನಪ್ಪ ಗೌಡ ಮತ್ತು ಕಟ್ಟಡದ ಮಾಲಕರಾದ ಪೀಟರ್ ರವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ 10 ಗಂಟೆಗೆ ಸರಿಯಾಗಿ ನಡೆಯಲಿಕ್ಕಿದೆ.
ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಧಾರ್ಮಿಕ ಕ್ರಿಯಾಭಾಗಗಳು ನಡೆದು ಸರಿಯಾಗಿ 10 ಗಂಟೆಗೆ ಸಭಾ ಕಾರ್ಯಕ್ರಮ ಅದೇ ಕಟ್ಟಡದಲ್ಲಿ ಆಗಲಿಕ್ಕಿದೆ. ಎಲ್ಲ ಕಾರ್ಯಕ್ರಮದಲ್ಲಿ ತಾವುಗಳು ಬರಬೇಕು ಅನ್ನುವ ಮನವಿಯನ್ನು ಈ ಮನವಿ ಮಾಡಿಕೊಳ್ತಾ, ಸಾರ್ವಜನಿಕರಿಗೆ ಇದರ ಔಚಿತ್ಯವನ್ನು ತಿಳಿಸುವಂಥ ಕೆಲಸವನ್ನು ಕೂಡ ಪತ್ರಿಕೆಯ ಮೂಲಕ ಮಾಡಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡುತ್ತಾ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸ್ತಾ ಇದ್ದೇವೆ. ಒಂದು ವಿಶೇಷ ಅಂದರೆ 9 ಶಾಖೆ ಆದದ್ದು 2020ರಲ್ಲಿ ಪ್ರಾರಂಭಗೊಂಡಂಥ ಶಾಖೆಗಳು 2020ರಲ್ಲಿ ಅಲಂಕಾರ ಶಾಖೆ, 21ರಲ್ಲಿ SMT ಶಾಖೆ, 22ರಲ್ಲಿ ಕಾಣಿಯೂರು ಶಾಖೆ, 23ರಲ್ಲಿ ಬೆಳ್ಳಾರೆ ಶಾಖೆ, 24ರಲ್ಲಿ ವಿಟ್ಲ ಶಾಖೆ. ನಿರಂತರವಾಗಿ 5 ವರ್ಷ 5 ಶಾಖೆಗಳನ್ನು ವರ್ಷಕ್ಕೊಂದು ಮಾಡಿದಂಥ ಕೀರ್ತಿ
ವರ್ಷಕ್ಕೊಂದು.
ಅದೇ ಈ ಅವಧಿಯಲ್ಲಿ, ನಿಮ್ಮ ಅವಧಿಯಲ್ಲಿ, ಈ ಆಡಳಿತ ಮಂಡಳಿ.
ನನ್ನ ಅವಧಿ, ನಮ್ಮ ಈ ಅವಧಿಯಲ್ಲಿ. ಯಾಕೆಂದರೆ ಅದು ಬೆಳವಣಿಗೆಗೆ ಒಂದು ಪೂರಕವಾದ ಒಂದು ವ್ಯವಸ್ಥೆ ಅಂತ ನಾವು ಇದನ್ನು ಖಂಡಿತವಾಗಿ ಹೇಳ್ಬೋದು. ವರ್ಷಕ್ಕೊಂದು ಶಾಖೆ ಮಾಡಬೇಕಿದ್ರೆ ಅದರದ್ದೇ ಆದ ಸಮಸ್ಯೆಗಳು ಇರ್ತದೆ. ಅದನ್ನು ಮೀರಿ ಇಷ್ಟು ಮಾಡಿಕೊಂಡದ್ದು ವಿಶೇಷ ಅಂತ ನಾವು ಭಾವಿಸ್ತೇವೆ. ನಮ್ಮ ಕಾರ್ಯವ್ಯಾಪ್ತಿ, ಇದರ ಸೊಸೈಟಿಯ ಕಾರ್ಯವ್ಯಾಪ್ತಿ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿ. ಅದರಲ್ಲಿಗೆ ಸುಳ್ಯ ತಾಲೂಕಾಯಿತು, ಕಡಬ ಆಯಿತು, ಪುತ್ತೂರಾಯಿತು, ವಿಟ್ಲ ಆಯಿತು, ಬಂಟ್ವಾಳ ಆಯಿತು. ಮುಂದಕ್ಕೆ ಒಂದು ಬೆಳ್ತಂಗಡಿ ಒಂದು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬಾಕಿ ಇದೆ.
ಮಂಗಳೂರು.
ಮಂಗಳೂರು.
ಮಂಗಳೂರು ಬರೋದಿಲ್ಲ. ಅದು ಒಂದಿದೆ ಸಹಕಾರಿ ನಿಯಮದ ಪ್ರಕಾರ. ಜಿಲ್ಲಾ ವ್ಯಾಪ್ತಿ ಅಂದರೆ ಒಂದು ತಾಲೂಕನ್ನು ಬಿಡಬೇಕು, ತಾಲೂಕು ವ್ಯಾಪ್ತಿ ಅಂದರೆ ಒಂದು ಗ್ರಾಮವನ್ನು ಬಿಡಬೇಕು. ನಾವು ಪ್ರಥಮವಾಗಿ ಪ್ರಾರಂಭ ಮಾಡಿದ್ದು ತಾಲೂಕು ವ್ಯಾಪ್ತಿ. ಆಗ ಪಾನಾಜೆ ಗ್ರಾಮವನ್ನು ಬಿಟ್ಟು ಮಾಡಿದ್ದು ನಾವು.
ಅದು ಇದರ ನಿಯಮ.
ನಿಯಮ, ಸಹಕಾರಿ ಇಲಾಖೆಯ ನಿಯಮ.
ಹಾಂ ಹಾಂ ಹಾಂ,
ಈಗ ಜಿಲ್ಲೆ ಅಂದರೆ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಪೂರ್ಣ ಅಲ್ಲ, ಒಂದು ತಾಲೂಕು ಬಿಡಬೇಕು.
ಓಕೆ. ಅದಕ್ಕೆ ಮಂಗಳೂರನ್ನು ಬಿಟ್ಟಿದ್ದು.
ಮಂಗಳೂರನ್ನು ಬಿಟ್ಟಿದ್ದು,
ಅದರ ಮುಂದಿನ ದಾರಿ ಇಲ್ಲಿಗೆ ಬೆಳ್ತಂಗಡಿ.
ಬೆಳ್ತಂಗಡಿ. ಮುಂದಕ್ಕೆ ರಾಜ್ಯ ಮಟ್ಟದ ಪರ್ಮಿಷನ್ ತಗೊಂಡ್ರೆ ನಾವು ಮಂಗಳೂರಲ್ಲಿ ಮಾಡಲಿಕ್ಕೆ ಆಗ್ತದೆ.
ಮಾಡಲಿಕ್ಕಾಗ್ತದೆ.
ಹೇಗೆ ನಾನು ಅಧ್ಯಕ್ಷನಾದ ಮೇಲೆ 6 ಶಾಖೆ ಆಯಿತು ಇಲ್ಲಿಗೆ.
ಇದು ಸೇರಿ ಆರನೇದ.
6. ನಮಗೆ ಟೋಟಲಾಗಿ ಒಟ್ಟಿಗೆ ಹೇಗಿತ್ತು ಅಂದರೆ ನಮ್ಮ ಕಾನ್ಸೆಪ್ಟ್ 10 ಶಾಖೆ ಮಾಡಬೇಕು ಅಂತ. ಈಗ ಅದನ್ನು ರೀಚ್ ಆಗಿದ್ದೇವೆ. ಮತ್ತು ನಮ್ಮದೊಂದು ಮತ್ತೊಂದು ಆಸೆ ಇತ್ತು, 500 ಕೋಟಿಗಿಂತ ಮಿಕ್ಕಿ ವ್ಯವಹಾರವನ್ನು ಮಾಡಬೇಕು ಅಂತ. ಅದು ಕೂಡ ಈ ವರ್ಷ ಮಾಡಿಕೊಂಡೆವು.
103.
542 ಕೋಟಿ 42 ಕೋಟಿ ವ್ಯವಹಾರವನ್ನು ಮಾಡಿಕೊಂಡೆವು.
ಕೋಟಿ ವ್ಯವಹಾರ ಟ್ರಾನ್ಸಾಕ್ಷನ್.
ಈ ವ್ಯವಹಾರ ಹೇಗಿತ್ತು ಅಂದರೆ, ಲಾಸ್ಟ್ ಇಯರ್ ನಮ್ಮ ವ್ಯವಹಾರ 401 ಕೋಟಿ ಇದ್ದದ್ದು, ಅದು ಈ ವರ್ಷ 542 ಕೋಟಿ, ಅಂದರೆ 140 ಕೋಟಿ ವ್ಯವಹಾರ ಜಾಸ್ತಿ ಆಗಿದೆ ಒಂದು ವರ್ಷದಲ್ಲಿ.
ಒಂದೇ ವರ್ಷದಲ್ಲಿ. ಒಂದು ವರ್ಷ.
ಹೀಗೆ ಮಾಡಿಕೊಂಡು ಹೋದರೆ ಇನ್ನೂ ಶಾಖೆಗಳನ್ನು ಮಾಡ್ಬೋದು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.